ನಾವು ಏನೇ ಹೇಳ್ಕೊಂಡ್ರು ಅದು ಕೂಡ ಜಾಸ್ತಿ ವೈರಲ್ ಆಗುತ್ತೆ. ಹೇಳ್ಕೊಳ್ ಹೇಳ್ಕೊಳ್ಳಿಲ್ಲ ಅಂತಂದರೆ ಜಾಸ್ತಿ ಸಫರ್ ನಾವೇ ಮಾಡಬೇಕಾಗುತ್ತೆ. ಹೇಳ್ಕೊಳ್ದೇ ಇದ್ರೂ ಒಂದಷ್ಟು ಕೃತ್ಯಗಳಿಗೆ ಆಹಾರ ಆಗ್ತೀವಿ. ಹಾಗೆ ಎಲ್ಲ ಒಂದು ಇಂಡಸ್ಟ್ರಿಗಳಲ್ಲೂ ಅದೇ ರೀತಿಯ ಒಂದು ಸಂಸ್ಥೆ ಅಥವಾ ಒಂದು ಕನ್ಸರ್ನ್ಡ್ ಟ್ರಸ್ಟ್ ಇರಬೇಕು, ಸೊ that ನಾವು ಹೋಗಿ ಹೇಳ್ಕೋಬೋದು ಅನ್ನೋದು.
ಎರಡ್ ಸಾವಿರದ ಹದಿನೇಳರಲ್ಲಿ ಮಲಯಾಳಂ ಚಿತ್ರರಂಗದಲ್ಲಿ ಒಂದು ಖ್ಯಾತ ನಟಿಯ ಮೇಲೆ ನಡೆದಂತಹ ಒಂದು ದೌರ್ಜನ್ಯ ಸಾಕಷ್ಟು ರಾಷ್ಟ್ರವ್ಯಾಪಿ ಚರ್ಚೆಗೆ ಕಾರಣ ಕೂಡ ಆಯಿತು. ಹಾಗೇನೆ ಅಲ್ಲಿನ ಆಗಿನ ಹೇಮಾನ್ ಅವರ ನ್ಯಾಯಮೂರ್ತಿ ಏನಿದ್ರು ಅವರ ನೇತೃತ್ವದಲ್ಲಿ ತ್ರಿಸದಸ್ಯ ಪೀಠದ ಒಂದು ಕಮಿಟಿಯನ್ನ ಕೂಡ ರಚಿಸಿದ್ರು. ಆ ಕಮಿಟಿಯ ವರದಿ ಇದೀಗ ಹೊರಬಿದ್ದಿದೆ, ಬಹಿರಂಗ ಕೂಡ ಗೊಳಿಸಿದ್ದಾರೆ. ಸೊ ಅದರಲ್ಲಿ ಯಾವೆಲ್ಲ ನಟಿಯರು ಏನೆಲ್ಲ ಸಂಕಷ್ಟವನ್ನು ಅನುಭವಿಸ್ತಾ ಇದ್ರು ಚಿತ್ರರಂಗದಲ್ಲಾಗುವಂತಹ, ಅಂದ್ರೆ ಒಂದಷ್ಟು ಕರಾಳ ಸತ್ಯಗಳು ಸಾರ್ವಜನಿಕವಾಗಿ ಗೊತ್ತಿರೋದಿಲ್ಲ. ಸೊ ಸಾಕಷ್ಟು ಸಮಸ್ಯೆಗಳನ್ನ ಹಂಚ್ಕೊಂಡಿದ್ದಾರೆ. ಆ ವರದಿ ಕೂಡ ಇದೀಗ ಹೊರಬಿದ್ದಿದೆ. ಸೊ ಇದ್ರ ಬಗ್ಗೆ ಮಾತನಾಡೋದಕ್ಕೆ ಅಂತ ಹೇಳಿದ್ರೆ ನಮ್ಮ ಜೊತೆಗೆ ಇದೀಗ ನಿಮ್ಗೆ ಗೊತ್ತಿದೆ, ಸಾಕಷ್ಟು ಸೀರಿಯಲ್ ಅಲ್ಲಿ ನಟಿಸಿ ಜನರ ಜನರ ಮನ್ನಣೆಯನ್ನ ಗಳಿಸಿರುವಂತಹ ಚಿತ್ರಾಲ್ ರಂಗಸ್ವಾಮಿ ಅವರಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ. ಹೆಲೋ, ಹೇಗಿದ್ದೀರಿ?
ಹಲೋ, ಯಾ, ನಾನು ಚೆನ್ನಾಗಿದ್ದೀನಿ, ನೀವು?
ಸೊ ಈಗ ಕೇರಳದಲ್ಲಿ ಆದಂತಹ ಒಂದು ಘಟನೆ, ಅಂದ್ರೆ ಮಲಯಾಳಂ ಇಂಡಸ್ಟ್ರಿಯಲ್ಲಿ ಆದಂತಹ ಘಟನೆ ಬಗ್ಗೆ ಈಗ ಒಂದು ವರದಿಯನ್ನ ಬಿಡುಗಡೆ ಮಾಡಿದ್ದಾರೆ. ಸೊ ಈ ವರದಿಯನ್ನ ಓದಿದಾಗ ನಿಮ್ಗೆ ಏನ್ ಅನ್ಸ್ತು ಚಿತ್ರಾಲ್ ಅವರೇ?
ವರದಿ ಅನಿಸಿದಾಗ ಆ್ಯಕ್ಚುಲಿ ಇದು ಬೇರೆಯವ್ರಿಗೆ ಶಾಕಿಂಗ್ ಅಂತ ಅನಿಸ್ಬೋದು, ಬಟ್ ಹೆಣ್ಮಕ್ಳು ಫೇಸ್ ಮಾಡ್ತಾ ಇರೋ ಪ್ರಾಬ್ಲಮ್ಸ್ಗಳು ತುಂಬಾ ಇದೆ. ಆ್ಯಂಡ್ ಇನ್ನೊಂದೇನಂತಂದರೆ, ಏನಕ್ಕೆ ಆಚೆ ಕಡೆ ಬಂದು ಹೇಳ್ಕೊಳ್ಳಲ್ಲ ಅಂತಂದರೆ, ಫಾರ್ ಎಕ್ಸಾಂಪಲ್ ಇವಾಗ ಎಲ್ಲ ಕಡೆನೂ ಹೆಣ್ಮಕ್ಳಿಗೆ ತೊಂದರೆ ಇದೆ, ಆದರೆ ನಮ್ಮ ಇಂಡಸ್ಟ್ರಿಯಲ್ಲಿ ಜಾಸ್ತಿ ಎಕ್ಸ್ಪೋಸ್ ಆಗುತ್ತೆ. ನಾವು ಏನೇ ಹೇಳ್ಕೊಂಡ್ರು ಅದು ಕೂಡ ಜಾಸ್ತಿ ವೈರಲ್ ಆಗುತ್ತೆ. ಹೇಳ್ಕೊಳ್ ಹೇಳ್ಕೊಳ್ಳಿಲ್ಲ ಅಂತಂದರೆ ಜಾಸ್ತಿ ಸಫರ್ ನಾವೇ ಮಾಡಬೇಕಾಗುತ್ತೆ. ಹೇಳ್ಕೊಂಡ್ರೂ ಒಂದಷ್ಟು ಜನದ ಬ ಮಾತಿಗೆ ಆಹಾರ ಆಗ್ತೀವಿ, ಹೇಳ್ಕೊಳ್ದೇ ಇದ್ರೂ ಒಂದಷ್ಟು ಕೃತ್ಯಗಳಿಗೆ ಆಹಾರ ಆಗ್ತೀವಿ. ಸೊ ಈ ರೀತಿ ಇರೋದ್ರಿಂದ ನನಗೆ ಅವ್ರು ಏನು ಒಂದು ಹೇಮಾ ಅಂತ ಒಂದು ಇದು ಮಾಡಿದ್ದಾರೆ ಹೇಳ್ಕೊಬೋದು ಅನ್ನೋದನ್ನು, ಸೊ ಹಾಗಾಗಿ ಅದು ನನಗೆ ಇಷ್ಟ ಆಯಿತು. ಹಾಗೆ ಎಲ್ಲ ಒಂದು ಇಂಡಸ್ಟ್ರಿಗಳಲ್ಲೂ ಅದೇ ರೀತಿಯ ಒಂದು ಸಂಸ್ಥೆ ಅಥವಾ ಒಂದು ಕನ್ಸರ್ನ್ಡ್ ಟ್ರಸ್ಟ್ ಇರಬೇಕು, ಸೊ that ನಾವು ಹೋಗಿ ಹೇಳ್ಕೊಬೋದು ಅನ್ನೋದು. ಈಗ ಬಂದಿರೋ ವರದಿ ಪ್ರಕಾರ, ನಾನು ನೋಡಿರೋ ಪ್ರಕಾರ ಎಷ್ಟೊಂದು ಅಲ್ಲಿ ನೋಡಿದೆ ಯಾರ್ಯಾರಿಗೆ ಏನೇನಾಗಿದೆ ಅನ್ನೋದನ್ನೆಲ್ಲ ಶೇರ್ ಮಾಡ್ಕೊಂಡಿದ್ದಾರೆ, ಬಟ್ ಎಲ್ಲೂ ಹೆಸರನ್ನ ಅವರು ಮೆನ್ಷನ್ ಮಾಡಿಲ್ಲ.
ಮೆನ್ಷನ್ ಮಾಡಿ.
ಶಾಕ್ ಶಾಕಿಂಗ್ ಏನು ಅಂತ ಅನಿಸಲ್ಲ, because ಇದು ಎಲ್ಲ ಇಂಡಸ್ಟ್ರಿಗಳಲ್ಲೂ ಯೂಶ್ವಲು, ಬಟ್ ನಮ್ಮ ಇಂಡಸ್ಟ್ರಿ ಅಂದರೆ ಟಾಕ್ ಆಫ್ the town ಆಗುತ್ತೆ ಜಾಸ್ತಿ ಬೇಗ.
ಹ್ಮ್ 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 ಅದರಲ್ಲೂ ಕೂಡ ಒಂದ್ ಆ ವರದಿಯಲ್ಲಿ ಉಲ್ಲೇಖಿಸಿರುವಂತಹ ಒಂದಷ್ಟು ಘಟನೆಗಳನ್ನ ನೋಡಿದ್ರೆ ಲೈಂಗಿಕ ದೌರ್ಜನ್ಯವನ್ನ ಎಸಗ್ತಾರೆ, ಮತ್ತೆ ಅದೇ ನಟರೊಂದಿಗೆ ಹೋಗಿ ನಾವು ಕೆಲಸವನ್ನ ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಹೇಳ್ಕೊಂಡಿದ್ದಾರೆ ಸಾಕಷ್ಟು ನಟಿಯರು. ಸೊ ಈ ಒಂದು ಹೇಮಾ ಸಮಿತಿ ಏನ್ ರಚಿಸಿದ್ದಾರೆ ಅವರ ಬಳಿ. ಸೊ ಏನ್ ಅನ್ಸುತ್ತೆ ಈ ರೀತಿ ಆದಾಗ? ಅಂದ್ರೆ ಒಂದು ಹುಡುಗಿಗೆ ಪ್ರೊಟೆಕ್ಷನ್ನೇ ಇಲ್ವಾ? ಯಾಕಂತ ಹೇಳಿದ್ರೆ ಸರ್ಕಾರ ಕೂಡ ಹೇಳೋದು ಹೆಣ್ಮಕ್ಳ ರಕ್ಷಣೆ, ಹೆಣ್ಮಕ್ಳು ಹೆಣ್ಮಕ್ಳಿಗೆ ಆದ್ಯತೆ ಅಂತ. ಇದು ನೋಡಿದಾಗ ನಿಜವಾಗ್ಲೂ ಹುಡುಗಿರು ಸೇಫ್ ಇದ್ದಾರೆ ಅಂತ ಅನ್ಸುತ್ತಾ?
ಆಮೇಲೆ ಇನ್ನೊಂದು ಏನಂದರೆ, ಸಿನಿಮಾ ಇಂಡಸ್ಟ್ರಿ ಅಥವಾ ಆ್ಯಕ್ಟಿಂಗ್ ವಿಷಯಕ್ಕೆ ಬಂದಾಗ ಎಲ್ಲರೂ ಏನು ಅನ್ಕೋತಾರೆ, it's a very easy job ಅಂತ ಅನ್ಕೊತಾರೆ. ಏ ಇವ್ರಿಗೆ ಏನಪ್ಪ ಚೆನ್ನ ಚೆನ್ನಾಗಿರೋ ಡ್ರೆಸ್ಗಳು ಹಾಕೊತಾರೆ, ಚೆನ್ನ ಚೆನ್ನ ಚೆನ್ನಾಗಿರೋ ಲೊಕೇಶನ್ಸ್ಗಳನ್ನ ನೋಡ್ಕೊತಾರೆ, ಪಾತ್ರ ಮಾಡ್ತಾರೆ ಅಂತ ಅನ್ಕೋತಾರೆ. ಬಟ್ ಆದರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಮಗೆ ಆಗೋವಂಥ ಒಂದು ಮೆಂಟಲ್ ಇದಿದೆಯಲ್ಲ torture. Why because for example ನಾನು ಕೊಡ್ತೀನಿ ನೋಡಿ, ಒಂದಷ್ಟು ದಿನ ಶೂಟಿಂಗು ನಡೆದಿರುತ್ತೆ, ನಮ್ಮನ್ನ ಕ್ಯಾಸ್ಟ್ ಕೂಡ ಮಾಡಿರ್ತಾರೆ, ಆದರೆ ನಮಗೆ ಹೇಳ್ದೆ ಕೇಳದೆ ರೀಪ್ಲೇಸ್ ಮಾಡಿರ್ತಾರೆ.
ಅದು ರಾತ್ರೋರಾತ್ರಿ ರೀಪ್ಲೇಸ್ ಮಾಡಿಬಿಟ್ಟಿರ್ತಾರೆ. ಕಾರಣ ಏನು? ಯಾರನ್ನ ಕೇಳಬೇಕು, ಯಾರು ಕನ್ಸರ್ನ್ ಪರ್ಸನ್ನು, ಅದಕ್ಕೆ ಯಾರು ಜವಾಬ್ದಾರಿ ನಮಗೆ ಗೊತ್ತಿರಲ್ಲ. ಆದರೆ ಒಂದು ಆರ್ಟಿಸ್ಟ್ನ ಯಾವ ಕಾರಣಗಳಿರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಯಾವುದೇ ಒಂದು ಪ್ರೊಡ್ಯೂಸರ್ಗಾಗಿರ್ಬೋದು ಅಥವಾ ಆ ಒಂದು ಸಂಸ್ಥೆಗಾಗಿರ್ಬೋದು, ಒಂದು ಆರ್ಟಿಸ್ಟ್ನ ರೀಪ್ಲೇಸ್ ಮಾಡೋದಕ್ಕೆ ಎಲ್ಲ ಅಧಿಕಾರ ಇರುತ್ತೆ. ಅವ್ರೇನಾದ್ರು ಸರಿಯಾಗಿ ಪರ್ಫಾರ್ಮ್ ಮಾಡ್ತಿಲ್ಲ ಅಂತಂದರೆ ಅದೊಂದು ಕಾರಣ, ಅಥವಾ ಸೆಟ್ಟಲ್ಲಿ ಸರಿಯಾಗಿ ನಡ್ಕೋತಿಲ್ಲ, ಬಿಹೇವಿಯರ್ ಸರಿ ಇಲ್ಲ ಅಂತಂದರೆ ಅದೊಂದು ಕಾರಣ, ಅಥವಾ ಕರೆಕ್ಟ್ ಟೈಮಿಗೆ ಬರ್ತಿಲ್ಲ, ಅವರಿಂದ ತೊಂದರೆ ಆಗ್ತಿದೆ ಶೂಟಿಂಗಿಗೆ ಅಂದರೆ ಇವೆಲ್ಲ ಕಾರಣಗಳು ಒಪ್ಕೋಬ ಒಪ್ಕೋಬಹುದು. ಬಟ್ ಯಾವುದೇ ಕಾರಣ ಇಲ್ಲದೆ ಕೂಡ ಕ್ಯಾಸ್ಟಿಂಗ್ ಮಾಡಾದ್ಮೇಲೂ ಒಂದಷ್ಟು ದಿನ ವರ್ಕ್ ಮಾಡಾದ್ಮೇಲೂ ರಾತ್ರೋರಾತ್ರಿ ರೀಪ್ಲೇಸ್ ಮಾಡ್ತಾರೆ. ಆ್ಯಂಡ್ ಅದಕ್ಕೆ ಕಾರಣ ಕೊಡಲ್ಲ, ಅದಕ್ಕೆ ರೆಸ್ಪಾನ್ಸಿಬಲ್ ಆಗು ಇರಲ್ಲ. ಇದು ಹೆಂಗಾಗುತ್ತೆ ಅಂತಂದರೆ ತುಂಬಾ ಡಿಫಮೇಷನ್ ಆಗುತ್ತೆ. ಈಗ ನೋಡಿರ್ಬೋದು ನನ್ನ ರೀಸೆಂಟ್ ಕೇಸಲ್ಲೂ ಅಷ್ಟೇ, ಬಿಗ್ ಬಾಸಲ್ಲಿ ಕರೆಸಿದ್ರು, ಕಳಿಸಿದ್ರು. ಬಟ್ ಯಾಕೆ ಕರೆಸಿದ್ರು, ಯಾಕೆ ಹಾಗೆ ಮಾಡಿದ್ರು, ಅವ್ರನ್ನ ಪ್ರಶ್ನೆ ಮಾಡೋರಂತೂ ಯಾರೂ ಇಲ್ಲ. ಆಚೆ ಬಂದು ನಾನು ಎಷ್ಟೊಂದು ಸಲ ಟ್ರೈ ಮಾಡಿದ್ದೀನಿ ಆಗಿದ್ದನ್ನು ಹೇಳ್ಕೊಳ್ಳೋದಕ್ಕೆ. ಸೊ ಆವಾಗಲೂ ಕೂಡ ಜನಗಳಿಗೆ ಇನ್ನೂ ಕೂಡ ಅದು ತಲೆ ಒಳಗೆ ಹೋಗ್ತಿಲ್ಲ, ಅದು ರಿಯಾಲಿಟಿ ಶೋ ಅಲ್ಲ, ಅದು ಎಡಿಟೆಡ್ ಶೋ ಅನ್ನೋದು ಜನಗಳ ತಲೆಗೆ ಹೋಗ್ತಿಲ್ಲ. ಸಿ ಆ ಥರ ಕರೆಸಿ ಆ ಥರ ಮಾಡಿದ್ರು. ನಾನು ಒಂದು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವಾಗ ಅಲ್ಲ ಅಲ್ಲಾಗಿದ್ದು ನಂಗೆ ಡಿಫೇಮೇನೆ. ಇವಾಗ ಸೀರಿಯಲಲ್ಲಿ ಆಗುವಂಥ ರೀಪ್ಲೇಸ್ಮೆಂಟು ಕೂಡ ಡಿಫೇಮೇನೆ, ಅಥವಾ ಸಿನಿಮಾಗಳಲ್ಲಿ ಒಂದು ರೀಪ್ಲೇಸ್ಮೆಂಟ್ ಆದ್ರೂ ಡಿಫೇಮೇನೆ. ನಾನು ಹೇಳ್ತಾ ಇರೋದು ನಮ್ಮ ನಮ್ಮ ಬದಲು ಬೇರೆ ಆರ್ಟಿಸ್ಟ್ನ ಹಾಕ್ಬಿಟ್ರಿ ಅನ್ನೋ ಒಂದು ಇದಲ್ಲ. ಹಾಕಿ, ಯಾರನ್ನ ಬೇಕಾದರೂ ಹಾಕಿ, even they are worth to work. But the thing is, ನಮ್ಮನ್ನು ಯಾಕೆ ಬದಲಾಯಿಸಿದ್ರಿ ಅನ್ನೋದಕ್ಕೂ ಒಂದು ಕಾರಣ ಬೇಕು. ಇವಾಗ ಬಿಗ್ ಬಾಸಲ್ಲಿ ಯಾಕೆ ಹಂಗೆ ಮಾಡಿದ್ರು, ಕಾರಣ ಇಲ್ಲ. ಆದರೆ ಅವ್ರು ಒಂದು ಡ್ರಮ್ಯಾಟಿಕ್ ಕಾರಣ ಏನು ಕೊಟ್ಟಿದ್ದಾರೆ ಅಂತಂದರೆ, ಅದ್ಯಾವುದೋ ಒಂದು ಡಮ್ಮಿ ರಿಮೋಟ್ ಕೊಟ್ಬಿಟ್ಟು ಜೂನಿಯರ್ ಆರ್ಟಿಸ್ಟ್ಗಳನ್ನ ಕೂರಿಸಿ ತರ್ಟಿ ಏಯ್ಟ್ ಪರ್ಸೆಂಟ್ ಬಂತು, ಎರಡು ಪರ್ಸೆಂಟಲ್ಲಿ ಹೊಟ್ಟೋಯ್ತು ಅದಕ್ಕೆ. ಬಟ್ ನಾನು ಏನಂತಂದರೆ, ಅಲ್ಲಿ ಬೇರೆ ಕಂಟೆಸ್ಟೆಂಟ್ಗಳು ಇದ್ದರು, ಯಾರು ಜನಕ್ಕೆ ಪರಿಚಯನೇ ಇಲ್ದಿರೋರು, ಅವ್ರುಗಳಿಗೆ ಹೆಂಗೆ ಜಾಸ್ತಿ ಪರ್ಸೆಂಟೇಜ್ ಬರುತ್ತೆ ಮತ್ತು ನನಗೆ ಮಾತ್ರ ಯಾಕೆ ಮೂವತ್ತೆಂಟು ಬರುತ್ತೆ? ಸೊ ಇದು ನನಗೆ ಏನು ಬೇಜಾರಾಗಿದೆ ಅಂದರೆ, ದೊಡ್ಡ ತಿಮಿಂಗ್ಲ ಥರ ಈ ಒಂದು ಶೋ ಏನಿದೆ ಅದು, ಅದನ್ನು ಕ್ವೆಶನ್ ಮಾಡೋಕ್ಕೆ ಯಾರೂ ಇಲ್ಲ, ಯಾರೂ ಇಲ್ಲ ಬಿಟ್ಬಿಡಿ. ಫಾರ್ ಎಕ್ಸಾಂಪಲ್ ಇವಾಗ ಸುದೀಪ್ ಸರ್ ಅವರು ನಡ್ ನಡ್ಸ್ಕೊಡ್ತಾರೆ. ಆ್ಯಂಡ್ ನಾನು Sudeep sir fan, first day first first show ನೋಡುವಂಥದ್ದು. ಜಾಸ್ತಿ ಫ್ಯಾನ್ ಏನಕ್ಕೆ ಅಂತಂದರೆ ಅವರ ಒಂದು ರಿಯಾಲಿಟಿ ಟಾಕ್ಸ್ಗಳಿಗೆ, ಇಂಜಸ್ಟಿಸ್ಗೆ ಎಲ್ಲರೂ ಸ್ಟ್ಯಾಂಡ್ ತೊಗೋತಾರೆ ಅಥವಾ ವಾಯ್ಸ್ ಔಟ್ ಮಾಡ್ತಾರೆ ಅಂತ. ಬಟ್ ಅವರೇ ಒಂದು ಪ್ರಶ್ನೆ ಮಾಡಲಿಲ್ಲ, ಯಾಕೆ ಈ ಹುಡುಗಿಗೆ ಹಿಂಗೆ ಮಾಡಿದ್ರಿ, ಸ್ಟೇಜ್ವರೆಗೂ ಕರೆಸಿ ಅಂತ ಒಂದು ಪ್ರಶ್ನೆ ಮಾಡಿಲ್ಲ. ನಂಗೆ ಗೊತ್ತು ಅವರು ಹೋಸ್ಟಿಂಗ್ ಮಾಡ್ತಾರೆ ಅದಕ್ಕೆ ಅಂತ, but he is also a public figure, he could have asked, ಒಂದು ಮಾತು ಕೇಳ್ಬೋದಿತ್ತು. ಅಂಥವರೇ ಒಂದು ಮಾತು ಕೇಳಲಿಲ್ಲ ಅಂತಂದಾಗ ಇನ್ನು ಜನಸಾಮಾನ್ಯರು ಹೆಂಗೆ ಅದನ್ನು ಪ್ರಶ್ನೆ ಮಾಡೋದಕ್ಕೆ ಇದು ಮಾಡ್ತಾರೆ? ಸೊ ಈ ರೀತಿ ಡಿಫೇಮ್ಗಳು ಆಗ್ತಿರುತ್ತೆ. ಈ ಡಿಫೇಮ್ ಆದಾಗ ಏನಾಗುತ್ತೆ ಅಂತಂದರೆ, ಇವಾಗ ನನ್ನ ಜಾಗದಲ್ಲಿ ಯಾವುದಾದ್ರೂ ಬೇರೆ ಒಂದು ಸೆನ್ಸಿಟಿವ್ ವ್ಯಕ್ತಿ, ಸೆನ್ಸಿಟಿವ್ ಮೈಂಡ್ಸೆಟ್ ಇರುವಂಥ ವ್ಯಕ್ತಿ ಇದ್ರು ಅಂದರೆ ಏನಾದರೂ ಒಂದು ತೊಂದರೆಗಳು ಮಾಡ್ಕೊತಿದ್ರು, ಅವಾಗ ಯಾರು ಜವಾಬ್ದಾರಿ? ಆ ಶೋ ಜವಾಬ್ದಾರಿನ ಅಥವಾ ಯಾರು ಜವಾಬ್ದಾರಿ ಅದಕ್ಕೆ? ಆ್ಯಂಡ್ ಇನ್ನೂ ಮೆಂಟಲ್ ಹೆಲ್ತಿಗೆ ತುಂಬಾ ಡೈರೆಕ್ಟಾಗಿ ಇವೆಲ್ಲ ಲೀಡ್ ಆಗುತ್ತೆ. ಸೊ ಇದು ಯಾರಿಗೂ ಆಚೆ ಕಡೆ ಇರೋ ಜನಗಳಿಗೆ ಗೊತ್ತಾಗಲ್ಲ. ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಅಂತಂದರೆ ಖುಷಿ ಖುಷಿಯಾಗಿರ್ತಾರೆ, ಕಲರ್ಫುಲ್ ಆಗಿರ್ತಾರೆ ಅಂತ ಅನ್ಕೋತಾರೆ. ಬಟ್ ಒಳಗಡೆ ಏನೇನು ನಡೀತಿರುತ್ತೆ, ನಮ್ಮ ಮನಸ್ಸೊಳಗೆ ನಾವೇ ಯುದ್ಧ ಮಾಡ್ಕೊತಾ ಇರ್ತೀವಿ ಡೈಲಿ. ಈಗ ಯಾರೋ ರೀಪ್ಲೇಸ್ ಮಾಡ್ತಾರೆ ಅಂತ ಅನ್ಕೊಳ್ಳಿ, ನಮ್ಮನ್ನ ಸಾವಿರ ಜನ ಪ್ರಶ್ನೆ ಮಾಡ್ತಾರೆ, ಯಾಕಂದರೆ ನಮ್ಮ ಫೇಸ್ ಕಾಣಿಸ್ತಿರುತ್ತೆ ಆಚೆ ಕಡೆಗೆ, ಯಾಕೆ ಬಿಟ್ರಿ, ಯಾಕೆ ಬಿಟ್ರಿ, ಯಾಕೆ ಬಿಟ್ರಿ ಅಂತ. ಬಟ್ ಅವ್ರನ್ನ ಯಾರು ತೆಗ್ದಾಕಿರ್ತಾರೆ ಕಾರಣ ಇಲ್ಲದೆ, ಅವ್ರನ್ನ ಪ್ರಶ್ನೆ ಮಾಡೋದಕ್ಕೆ ಯಾರೂ ಇರಲ್ಲ. ನನ್ನನ್ನು ಪ್ರಶ್ನೆ ಮಾಡ್ತಾರೆ, ಯಾಕಂದರೆ ನಾನು ಕಾಣಿಸ್ಕೋತಾ ಇರ್ತೇನೆ ಜನಕ್ಕೆ. ಆಮೇಲೆ ಇನ್ನೊಂದು ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ, ಹೆಣ್ಮಕ್ಳು ಅನ್ನೋ ರೀಸನ್ಗೆ ಒಂದಷ್ಟು ಅವಕಾಶಗಳು ಸಿಗೋದನ್ನು ಕೂಡ ಕಷ್ಟ ಆಗುತ್ತೆ. ಕೆಲವೊಬ್ಬರು, ಎಲ್ಲರೂ ಅಂತ ನಾನು ಹೇಳ್ತಿಲ್ಲ, ಕೆಲವೊಬ್ಬರು ಏನೋ ಫೇವರ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು ಅಥವಾ ಏನೋ ಗೊತ್ತಿಲ್ಲ, ಅವ್ರನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಲ್ಲ. ಇವಾಗ ನೋಡಿ, ನಾನೇ ಒಂದು ಟೂ ತೌಸಂಡ್ ಏಯ್ಟಿಂದ ನಾನು I am struggling hard to get into a main platform ಸಿನಿಮಾಸ್ಗೆ. But ನನಗೆ ಇನ್ನೂ ಒಂದು ಬ್ರಿಡ್ಜ್ ಯಾವುದು ಸಿನಿಮಾಗಳಿಗೆ ಹೋಗೋದಕ್ಕೆ ಅಥವಾ ದೊಡ್ಡ ಪ್ರೊಡಕ್ಷನ್ನ ರೀಚ್ ಆಗೋದಕ್ಕೆ ಬ್ರಿಡ್ಜ್ ಯಾವುದು ಅನ್ನೋದೇ ನನಗೆ ಇನ್ನವರೆಗೂ ಫಿಗರ್ ಔಟ್ ಮಾಡೋಕ್ಕಾಗ್ತಿಲ್ಲ. ಸೊ ನನಗೆ ಇಷ್ಟು ವರ್ಷದಿಂದ ಇರೋಳಗೇನೆ ಫಿಗರ್ ಔಟ್ ಮಾಡೋಕ್ಕಾಗ್ತಿಲ್ಲ, ಹೇಗೆ ಚಾನ್ಸ್ನ ಗಿಟ್ಟಿಸ್ಕೊಳ್ಳೋದು ಅಥವಾ ಯಾರನ್ನ ಹೋಗಿ ಅಪ್ರೋಚ್ ಮಾಡೋದು, ನಮ್ಮಲ್ಲಿರೋ ಒಂದು ಒಂದು ಆ್ಯಕ್ಟಿಂಗ್ ವರ್ಸಟ್ಯಾಲಿಟಿನ ಯಾರಿಗೆ ಹೋಗಿ ಹೇಳ್ಕೊಳ್ಳೋದು ಅಥವಾ ಎಲ್ಲಿ ತೋರಿಸೋದು ಗೊತ್ತಾಗ್ತಿಲ್ಲ. ಗುಡ್ ಥಿಂಗ್ ಏನು ಅಂತಂದರೆ, ಇವಾಗ ನಮ್ಮ ಓನ್ ಪ್ಲ್ಯಾಟ್ಫಾರ್ಮ್ನ ನಾವೇ ಕ್ರಿಯೇಟ್ ಮಾಡ್ಕೋಬೋದು. ಸೋಷಿಯಲ್ ಮೀಡಿಯಾಸ್ ಎಲ್ಲ ಸ್ಟಾರ್ಟ್ ಆಗಿದೆ, ಅದೊಂದು ಸ್ವಲ್ಪ ಹೆಲ್ಪ್ ಆಗ್ತಿದೆ. ಬಟ್ ಈ ಹಿಂದೆ ಯೋಚನೆ ಮಾಡಿ, ಎಷ್ಟು ಜನಕ್ಕೆ ಕಷ್ಟ ಆಗಿರಬೇಡ. ಸೊ ಓನ್ಲಿ ಎಷ್ಟೊಂದು ಡಿಸರ್ವಿಂಗ್ ಇರೋವಂಥ ಆರ್ಟಿಸ್ಟ್ಗಳಿಗೆ ಇನ್ನೂ ಕೆಲಸನೇ ಸಿಕ್ಕಿರಲ್ಲ, ಅವ್ರು ಇನ್ನೂ ಲೈಮ್ಲೈಟ್ಗೆ ಬಂದಿರಲ್ಲ. ಸೊ ಹಿಂಗಾಗುತ್ತೆ.